ಹಲೋ ಫ್ರೆಂಡ್ಸ್, ಮಂಗಳವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವೀಡಿಯೋ ನೋಡೋಣ. ಅದಕ್ಕೂ ಮುಂಚೆ ವೀಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವೀಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಸೂರ್ಯ ಅವರಪ್ಪಂಗೆ ಫಾದರ್ಸ್ ಡೇಗೆ ವಿಶ್ ಮಾಡಿರೋದಿಲ್ಲ. ಮೀನಾ ಹೋಗಿ ಹೇಳ್ತಾಳೆ, ಹೋಗ್ರಿ ಮಾಡಿರಿ ಅಂತ ಹೇಳಿದಾಗ, ಈಗ ವಿಶ್ ಮಾಡಿದ್ರೆ ಚೆನ್ನಾಗಿರೋದಿಲ್ಲ ಕಣೆ ಅಂತ ಹೇಳಿ ಹೇಳ್ತಾರೆ. ಯಾಕ್ರಿ ಹೋಗಿ, ಅವರಪ್ಪ ನೀವೆಲ್ಲರೂ ವಿಶ್ ಮಾಡ್ತೀರಾ ಅಂತ ಹೇಳಿ ಅವ್ರು ಖುಷಿಯಾಗಿದ್ದಾರಲ್ವಾ, ಹಾಗೆ ಹೋಗಿ ಅಂತ ಹೇಳಿದಾಗ ಹಾಗೆಲ್ಲ ಆಗಲ್ಲ ಅಂತ ಹೇಳ್ತಾರೆ. ಆದರೆ ಶಾಂತಿ ಮಾತ್ರ ಸುಮ್ಮನೆ ಅಪ್ಪ ಅಪ್ಪ ಅಂತ ಹೇಳಿ ನಾಲ್ಕು ಕಾಲಲ್ಲಿ ಓಡಾಡ್ಕೊಂಡು ಬಂದು ಸುಮ್ಮನೆ ಕೂಗೋದಲ್ಲ, ಹಿಂಗೆ ನೋಡಿ ನನ್ನ ಮಗ ಹೆಂಗೆ ಎಷ್ಟು ಚೆನ್ನಾಗಿಲ್ಲಾನು ಸೆಲೆಬ್ರೇಟ್ ಮಾಡ್ತಾ ಇದ್ದಾನೆ ಅಂತ ಹೇಳಿ ಸ್ವೀಟ್ ಕೊಟ್ಟಿದ್ರೆ ದೊಡ್ಡದಾಗಿ ಹೊಗಳ್ತಾ ಇರ್ತಾಳೆ. ಈಗ ಸೂರ್ಯ ತುಂಬಾ ಬೇಜಾರು ಮಾಡ್ಕೋತಾನೆ. ಅಪ್ಪಂಗೆ ಏನಾದರೂ ಖುಷಿಯಾಗಿರೋ ಥರ ಮಾಡಬೇಕಲ್ಲ, ಅಪ್ಪಂಗೆ ಏನು ಇಷ್ಟ ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾನೆ. ಆಗ ಅನ್ಕೋತಾನೆ, ಅಪ್ಪಂಗೆ ಅವ್ರ ಫ್ರೆಂಡ್ ಅಂದರೆ ತುಂಬ ಇಷ್ಟ, ಅವ್ರು ಮಾಡೋ ಅಡುಗೆ ಅಂದರೆ ತುಂಬ ಇಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ಹೋಗಿ ಸಿಹಿ ಕಹಿ ಚಂದ್ರು ಅವರನ್ನು ಕರ್ಕೊಂಡು ಬರೋದಕ್ಕೆ ಅಂತ ಹೇಳಿ ಹೋಗ್ತಾನೆ. ಬಂದ್ಬಿಟ್ಟು ಅಪ್ಪ ಅಪ್ಪ ಇಲ್ಲಪ್ಪ ಸೈಡ್ ಬರಪ್ಪ ಸೈಡ್ ಬರಪ್ಪ ಅಂತ ಹೇಳ್ತಾನೆ. ಯಾಕೋ ಅಂತ ಹೇಳಿದಾಗ, ನೀನು ಸೈಡಿಗೆ ಬಾರಪ್ಪ ಅಂತ ಹೇಳಿ ಬಂದು ಸ್ವೀಟ್ ಇಡ್ತಾನೆ. ಆಗ ಏನು ಇದು ಅಂತ ಹೇಳಿದಾಗ ಹ್ಯಾಪಿ ಫಾದರ್ಸ್ ಡೇ ಅಂತ ಹೇಳಿ ಮೈಸೂರು ಪಾಕಲ್ಲಿ ಬರ್ತಿರುತ್ತೆ. ಆಗ ಏ ಸೂರ್ಯ ಇದೇನೋ ಅಂತ ಹೇಳಿದಾಗ, ಹೌದು ನಿನಗೋಸ್ಕರ ನಾನು ತಂದಿರೋದು ಹೆಂಗಿದೆ, ಚೆನ್ನಾಗಿದೆ ಕಣೋ, ಮೈಸೂರು ಪಾಕ ಎಲ್ಲಿಂದ ತಂದು ಅಂತ ಹೇಳಿದಾಗ, ಸಕ್ಕರೆ ನೀನು ಸ್ವಲ್ಪ ಸುಮ್ಮನೆ ಇರ್ತೀಯಾ ಅಂತ ಹೇಳಿ ಹೇಳ್ತಾನೆ. ಅಷ್ಟರಲ್ಲಿ ಮೀನಾ ಇನ್ನೊಂದು ಪ್ಲೇಟಲ್ಲಿ ಒಂದು ಸ್ವೀಟನ್ನು ತೊಗೊಂಡು ಬಂದು, ಮಾವ ಇದು ತಿಂದು ನೋಡಿ ಅಂತ ಹೇಳಿದಾಗ, ತುಂಬ ಚೆನ್ನಾಗಿದೆ, ಇದು ನನ್ನ ಗೆಳೆಯ ಚಂದ್ರು ಮಾಡ್ದಂಗೆ ಇದೆ ಅಂತ ಹೇಳಿ ಹೇಳ್ತಾನೆ. ಅಷ್ಟರಲ್ಲಿ ಅವರು ಕೂಡ ಕಾರಿಂದ ಇಳಿದು ಬಂದು ಯಾರಾದರೂ ಇದ್ದೀರಾ ಅಂತ ಹೇಳಿ ಹೇಳ್ತಾರೆ. ಅಪ್ಪ ಹೋಗು, ನಿನ್ನ ನೋಡ್ಕೊಂಡು ಹುಡ್ಕೊಂಡು ಯಾರೋ ಬಂದಿದ್ದಾರೆ ನೋಡೋಗು ಅಂತ ಹೇಳಿ ಕಳಿಸ್ತಾನೆ. ನನ್ನ ನೋಡ್ಕೊಂಡು ಯಾರು ಬಂದಿರ್ತಾರೆ, ಏ ಮೀನಾ ಹೋಗಮ್ಮ ನೋಡಮ್ಮ ಅಂತ ಹೇಳಿದಾಗ, ಏ ನೀನು ಹೋಗ್ಬಿಡ ಇರೇ ಅಪ್ಪ ನೀನೇ ಹೋಗಪ್ಪ ಅಂತ ಹೇಳ್ತಾನೆ. ನಾನೇ ಹೋಗ್ಬೇಕಾ, ಯಾಕೋ ಬೇರೆಯವ್ರು ಹೋದ್ರೆ ಏನೋ ಇದು ನಿನ್ನ ಗುಣಗಾನ ಏನು ಒಗ್ಗೊಟ್ಟಾಗಿ ಏನೇನೋ ಕತೆ ಸ್ಟೋರಿ ಎಲ್ಲ ಟ್ವಿಸ್ಟ್ ಮಾಡ್ತಾ ಇದೆಯಾ ಅಂತ ಹೇಳಿದಾಗ, ಅಯ್ಯೋ ಬಿಡಮ್ಮ ಒಂದು ಇದ್ದಿದ್ದೆ, ಇಷ್ಟುದ್ದ ಇರೋದು ಅಷ್ಟುದ್ದ ಮಾಡ್ತಾನೆ, ಮನೆ ಬಾಗ್ಲಿಗೆ ಬಂದಿರೋರು ಯಾರು ಮನೆ ಒಳಗಡೆ ಬರ್ದಂಗೆ ಹಂಗೆ ಹೋಗ್ತಾರಾ, ಯಾರು ಬನ್ನಿ ಅಂತ ಹೇಳಿ ಕರಿತಾನೆ. ಏಯ್ ಸುಮ್ಮನೆ ನಿಂತ್ಕೊ ಪೆಂಗ್ಯ ಅಂತ ಹೇಳ್ತಾನೆ. ಅಪ್ಪ ನೀನು ಇದ್ಬಾರಪ್ಪ ಅಂತ ಹೇಳಿ ಕರ್ಕೊಂಡು ಬರ್ತಾ ಇರ್ತಾನೆ. ಅಷ್ಟೆಲ್ಲ ಅವರು ಕೂಡ ಒಳಗಡೆ ಬಂದುಬಿಡ್ತಾರೆ. ಬಂದ ತಕ್ಷಣ ಇವರು ಒಂದು ಇಬ್ಬರು ಮುಖ ನೋಡಿಕೊಂಡು ಫುಲ್ ಖುಷಿಯಾಗ್ಬಿಡ್ತಾರೆ. ಆಗ ಲೋ ಚಂದ್ರು ಅಂತ ಹೇಳಿ ಇವನು ಹೋಗ್ತಾನೆ. ಆಗ ಏ ರಂಗ ಹೇಗಿದೆಯೋ ಅಂತ ಹೇಳಿ ಬರ್ತಾನೆ. ಇಬ್ಬರು ಕೂಡ ತಪ್ಕೊಂಡು ಖುಷಿ ಪಡ್ತಾ ಇರ್ತಾರೆ. ಏನೋ ನೀನು ಹೇಗೋ ಅಂತ ಹೇಳಿದಾಗ, ಇವತ್ತು ಫಾದರ್ಸ್ ಡೇ ಅಲ್ವೇನಪ್ಪ, ಅದಕ್ಕೆ ನಿನ್ನ ಮಗ ಬಂದು ನಮ್ಮ ಅಪ್ಪಂಗೆ ಸಂತೋಷ ಆಗೋ ಥರ ಏನಾದರೂ ಮಾಡಬೇಕು ಅಂತ ಹೇಳಿ ನನ್ನ ಮನೆಗೆ ಬರೋವರೆಗೂ ಬಿಟ್ಟಿಲ್ಲ ಕಣೋ, ನನ್ನ ಕೈಯಲ್ಲಿ ನಿನಗೆ ಇಷ್ಟ ಆಗಿರೋ ಸ್ವೀಟ್ಸ್ನ ಮಾಡಿಸ್ಕೊಂಡು ಕರ್ಕೊಂಡು ಬಂದಿದ್ದಾನೆ, ಅಲ್ಲಿ ತಿಂಡಿ ಅನ್ನ ತಂದಿದ್ದು ತಿಂದ ತಕ್ಷಣವೇ ನೀನೇ ಮಾಡಿದ್ದು ಅಂತ ಹೇಳ್ಬಿಡೆ ಕಣೋ, ನೋಡು ನಿನಗೋಸ್ಕರ ನಿನ್ನ ಫೇವ್ರೇಟ್, ನೀನು ಚಿಕ್ಕಂದಿನಿಂದ ಇಷ್ಟಪಡ್ತಿದ್ದೆಲ್ಲ ಆ ಸ್ವೀಟು ಮಾಡ್ಕೊಂಡು ಬಂದಿದ್ದೀನಿ ತಗೋ ಅಂತ ಹೇಳಿದಾಗ, ಚಂದ್ರು ನೀನು ನಮ್ಮ ಮನೆಗೆ ಬಂದಿದ್ದು ತುಂಬ ಖುಷಿ ಆಯಿತು ಕಣೋ, ಮತ್ತು ನಿನ್ನ ಮಗ ಇದ್ದಾನಲ್ಲಪ್ಪ ನಮ್ಮ ಅಪ್ಪನ ಆಸೆ ಈಡೇರಿಸಲೇಬೇಕು ಅಂತ ಹೇಳಿ ಬರೋವರೆಗೂ ಬಿಟ್ಟಿಲ್ಲ ಕಣೋ ಅಂತ ಹೇಳಿದಾಗ, ಪಾಪ ಅವ್ರಿಗೇನು ಕೆಲಸ ಇತ್ತೋ ಏನೋ, ಏ ಹಾಗೆಲ್ಲ ಏನೂ ತಲೆ ಹೋಗೋ ಕೆಲಸ ಇರಲಿಲ್ಲಪ್ಪ, ನಿನಗೋಸ್ಕರ ಅಂದರೆ ಬರದೇ ಇರ್ತೀವೇನೋ, ಬಾರೋ ಬಾರೋ ಅಂತ ಹೇಳಿದಾಗ, ಬಾರೋ ಬಾರೋ ಮೀನಾ ಅಂತ ಹೇಳಿದಾಗ ಸರಿ ಮಾವ ಅಂತ ಹೇಳಿ ಹೋಗಿ ಕಾಫಿ ಎಲ್ಲ ಮಾಡ್ಕೊಂಡು ಬರ್ತಾಳೆ. ಇವರೆಲ್ಲರೂ ಕೂಡ ಖುಷಿಯಾಗಿ ಕೂತ್ಕೊಂಡು ನೋಡ್ತಾ ಇರ್ತಾರೆ. ಆಗ ಈ ನನ್ನ ಮಗ ನನಗೇ ಕಾಂಪಿಟೇಷನ್ ಕೊಡ್ತಾನಲ್ಲ, ನಾನೊಂದು ಸ್ವೀಟ್ ಬಾಕ್ಸಲ್ಲಿ ಮುಗ್ಸೋಣ ಅಂತ ಅಂದರೆ ಇವನು ಅಪ್ಪಂಗೆ ಸರ್ಪ್ರೈಸ್ ಬೇರೆ ಕೊಟ್ಟಿದ್ದಾನೆ. ಏನು ಮಾಡೋದು, 27 ಲಕ್ಷ ಅಪ್ಪ ಮರಿಬೇಕು ಅಂತ ಅಂದರೆ ನಾನು ಏನಾದ್ರು ಮಾಡಲೇಬೇಕಲ್ಲ ಅಂತ ಹೇಳಿ ಮನೋಜ ಯೋಚನೆ ಮಾಡ್ತಾ ಇರ್ತಾನೆ. ಈ ಕಡೆ ಅವರಪ್ಪ ತುಂಬ ಖುಷಿ ಆಯಿತು ಮಗನೇ, ನೀನು ಈ ಥರ ಮಾಡ್ತೀಯ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ ಸೂರ್ಯ ಅಂತ ಹೇಳಿ ತಪ್ಕೋತಾರೆ. ಇದಿಷ್ಟು ಮಂಗಳವಾರದ ಒಂದು ಪುಟ್ಟ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್.